ಅದೆಂಥದ್ದು ಪೆಟ್ರೋಲ್ ಇವೆಲ್ಲ ಹೇಳ್ತಾ ಇದ್ರಿ. ಅಲ್ಲಿ ಸರಿಯಾದ ರೀತಿ ಪೊಲೀಸ್ನರಲ್ಲಿ ಬಂದೋಬಸ್ತ್ ಮಾಡಿ ಕಳೆದ ವರ್ಷ ಆಗಿದ್ದ ಘಟನೆನ ಇದ್ದರೆ ಅಲ್ಲಿ ಬಂದೋಬಸ್ತ್ ಮಾಡಿ ಬಿಗಿಯ ಪೊಲೀಸ್ ಹಾಕಿದ್ರೆ ಈ ಘಟನೆ ಆಗುತ್ತೆ ಸರ್? ಯಾವುದೋ ಕುಟುಂಬಗಳು ಇವತ್ತು ಬೀದಿ ಪಾಲಾಗಿದೆಯಲ್ಲ, ಯಾರಾದರೂ ಅದು ಚಿಂತೆ. ಆಮೇಲೆ ಬೇರೆ ವಿಷಯ ನೀವು ನೋಡ್ತಾ ಇದ್ದೀರಿ. ಇದು ಹೆಂಗೆ ಪೆಟ್ರೋಲ್ದು ಎಂಥದ್ದು ಬಾಂಬು, ಇದು ನಾವು ಈಗ ಈಚೆ ನೋಡ್ತಾ ಇರೋದು ಇವೆಲ್ಲ. ಒಂದು ತಾಲೂಕು ಕೇಂದ್ರದಲ್ಲಿ ಪೆಟ್ರೋಲ್ದ ಇದಾಕಿ ಬಾಟ್ಲಿನಲ್ಲಿ ಹಚ್ಚಿ ಒಡೆದು ಇದು ಮಾಡ್ತಾರೆ ಅಂದರೆ ಆ ಘಟನಾವಳಿಗಳು ನೋಡಿದ್ರೆ ನೀವೇ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಇದನ್ನು ಪೂರ್ತಿ ಅಲ್ಲಿ ಏನಾದ್ರು ಇವತ್ತು ಈ ಘಟನೆ ಈ ದುರಂತಕ್ಕೆ ಕಾರಣ ಇದ್ದರೆ ಪೊಲೀಸ್ ಇಲಾಖೆನಂತ ಹೇಳ್ಬೇಕು. ಪೊಲೀಸ್ ವೈಫಲ್ಯದಿಂದ ಇವತ್ತು ಬಡ ಕುಟುಂಬಗಳು ಬೀದಿ ಪಾಲಾಗಿದೆ.
ಶಾಂತಿ ಸ್ಥಾಪನೆ ಮಾಡೋ ಬದಲು ಕುಮಾರಸ್ವಾಮಿ ಅವರು ಬಂದು ಬೆಂಕಿ ಎತ್ತಾರೆ ಅಂತ ಕಾಂಗ್ರೆಸ್ ಅವರು.
ರೇ ತಡೆರೆ, ರಾಜ್ಯದ ಒಬ್ಬ ಗೃಹ ಮಂತ್ರಿಗಳು ಇಂಥ ಒಂದು ದೊಡ್ಡ ಘಟನೆಯನ್ನ ಒಂದು ಅಲಸ ಇದೈತೆ ಅನ್ನೋದಾದ್ರೆ ಪರಿಸ್ಥಿತಿ ಏನಪ್ಪ? ರಾಜ್ಯದ ಗೃಹ ಮಂತ್ರಿಗಳೇ ಈ ಮಟ್ಟಕ್ಕೆ ಕೇಳೋದಾದ್ರೆ ಪರಿಸ್ಥಿತಿ ಏನಿದೆ ಇವತ್ತೇನಾಗಿದೆ ಅಂದರೆ ಅದನ್ನು ನಾನು ಇನ್ನು ಹೆಚ್ಚಿಗೆ ಹೇಳಕ್ಕೆ ಹೋಗಲ್ಲ, ನೀವೇ ಅರ್ಥ ಮಾಡಬೇಕಾಗುತ್ತೆ. ಲಾಸ್ಟ್ ಇಯರ್ ನಡೆದಿದೆ ಘಟನೆ, ಘಟನೆ ನಡೆದಿರೋ ಜಾಗದಲ್ಲಿ ಇಂಥ ಘಟನೆ ಆಗುತ್ತೆ ಅನ್ನೋದೊಂದು ಅವರಲ್ಲಿ ಇದಿಲ್ವ ಸರ್? SSP ಕಾನ್ಸ್ಟೇಬಲ್ಗಳು ಪ್ರತಿ ಇದರಲ್ಲಿ ನೋಡ್ತಾ ಇರಲ್ವ, ಇನ್ಫಾರ್ಮೇಷನ್ ತಗೊಳ್ಳಲ್ವಾ? ಸರ್ಕಲ್ ಇನ್ಸ್ಪೆಕ್ಟರ್ ಎದುರುಗಡೆನೇ ಆಗುತ್ತೆ ಅಂದ್ರೆ ಅರ್ಥ ಅಲ್ಲಿಗೆ ಹೇಳ್ರಿ. ಅದು ನಿಮಗೆ ಬಿಡ್ತೀನಿ ಸರ್ ಅಷ್ಟೇ. ಮಾಧ್ಯಮದಲ್ಲಿ
ಪೊಲೀಸರನ್ನೇ ಕೊಲೆ ಮಾಡಕ್ ಹೋಗಿದ್ರಂತೆ ಸರ್, FIR ಇದೆ. ಪೊಲೀಸರಿಗೆ ಕಲ್ಲು ಹೊಡೆದಿದ್ರಂತೆ.
ನಾನೇ ಸರ್, ನಾನು ಹೇಳೋದು ಯಾರ ಮೇಲೆ ಹೊಡೆದ್ರೋ ಬಿಟ್ಟರೋ ನನಗೆ ಸಂಬಂಧ ಇಲ್ಲ.
ಪೊಲೀಸ್ ಮೇಲೆ ಕಲ್ಲು ಹೊಡೆದಿದ್ದಾರೆ.
ಲಾಸ್ಟ್ ಇಯರ್ ಘಟನೆ ಆದಮೇಲೆ ಅದು ಪ್ರಿಕಾಷನರಿ ಮೇಜರ್ ತಗೋಬೇಕಾದ ಯಾರ್ದು ಸರ್ ಕರ್ತವ್ಯ?
ಸರ್ಕಾರ.
ಅದು ಸರ್ಕಾರದ್ದಲ್ವ ಸರ್? ಇದು ಪೊಲೀಸ್ ಇಲಾಖೆ ವೈಫಲ್ಯತೆ ಅನ್ನೋದು ಕಾಣುತ್ತೋ ಇಲ್ವೋ ತಮ್ಗೆ ಹೇಳಿ ಅಷ್ಟೇ. ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತೀನಿ.